ಟಿ ಪಿಯಲ್ಲಿ ನಿರೀಕ್ಷಣಾ ಮಂದಿರತ ಭೇಟಿ ಇತ್ತು ಸರ್. ಅನ್ಎಕ್ಸ್ಪೆಕ್ಟೆಡ್ ಇಷ್ಟು ಜನ ಎಲ್ಲ ಬಂದಿದ್ದಾರೆ ಸರ್.
ಹಾಂ,
ಆ ಈ ಜನದ ಬಗ್ಗೆ ನೀವು ಏನು ಹೇಳ್ತೀರಿ ಸರ್?
ಏನು ಹೇಳೋದಿಲ್ಲ, ಅವ್ರ ಕೆಲಸ ಇದೆ ರೀ.
ಹಾಂ ಸರ್.
ತಿಂಗಳಿಗೆ ಒಂದ್ಸಾರಿ ಬರ್ತೀವಿ ರಾಯಬಾಗ ಅವ್ರ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ.
ಹಾಂ ಸರ್.
ಸೊ ಎಲ್ಲ ಇಲಾಖೆ ಸಂಬಂಧಪಟ್ಟ ಭಾಳಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡಿದೀವಿ. ಸೊ ಬರ್ತೀವಿ, ಜನ ನಾವು ಕೆಲಸ ಮಾಡೋದು ನಿರೀಕ್ಷೆ ಇಡ್ತಾರೆ, ಕೆಲಸ ಮಾಡ್ತೀವಿ ಮಾಡ್ತೀವಿ.
ಸರ್, ಜನ ಎಲ್ಲ ಖುಷಿ ಅದಾರ. ಸಾವ್ಕಾರ ಗೋಕಾಕ್ ಜಾತ್ರೆ ಬಿಟ್ಟು ನಮ್ಮ ಕಾಳಜಿ ಮಾಡಕ್ ಬಂದಾರಲ್ಲ, ಆ ಜನ ಅಷ್ಟು ಖುಷಿ ಒಳಗಿದಾರೆ ಸರ್. ಭಾಳ ಎಕ್ಸ್ಪೆಕ್ಟೇಷನ್.
ಹೌದಾ, ಮಾಡಲೇ ಮಾಡಲೇಬೇಕು. ನಮ್ಮದು ಜಾತ್ರೆ ಮಾಡೋ ಜಾತ್ರೆ ಮಾಡೇ ಮಾಡ್ತೀವಿ, ಮಾಡಿದೀವಿ ಮೂರು ದಿವಸ.
ಹಾಂ ಸರ್.
ಈಗ ಮಿಕ್ಕಿದ ಟೈಮನ್ನು ಬೇರೆ ಬೇರೆ ಕಡೆ ಜನ ನಮ್ಮ ಮೇಲೆ ಭಾಳಷ್ಟು ನಿರೀಕ್ಷೆ ಇದೆ, ನಮ್ಮ ಸರ್ಕಾರ ಮೇಲೆ, ನಮ್ಮ ಮೇಲೆ. ಸೊ ಬರೀ ಮಂತ್ರಿ ಇಲ್ಲ, ಎಂ ಪಿ ಕೂಡ ಇದೀವಿ ನಾವು ಈ ಭಾಗದಲ್ಲಿ. ಸೊ ಎಲ್ಲ ಕೆಲಸ ಮಾಡಬೇಕಾಗಿದೆ. ಸೊ ಜನರ ಆಸೆಯಂತೆ ನಾವು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ರಾಯಬಾಗ್ ಟೌನ್ ಪಂಚಾಯತಿ ಬಂದ್ರೆ ಟೌನ್ ಪಂಚಾಯತಿ ಒಳಗೆ ಸ್ಟಾಪ್ದ ಭಾಳ ಪ್ರಾಬ್ಲಮ್ ಇದೆ ಸರ್. ಇರೋದು ಒಂದು ಗೌರ್ಮೆಂಟಿಂದ ಚೀಫ್ ಆಫೀಸರ್, ಅದೊಂದು ಸಾರ್ಟ್ ಔಟ್ ಆಗ್ಬೇಕು ಸರ್.
ಹೌದು,
ಆಮೇಲೆ ಇದೆ ಯಾವ್ದು
ಈಗ ಅದಕ್ಕೆ ಹೇಳಿದಿಲ್ಲ, ನೆಕ್ಸ್ಟ್ ಟೈಮ್ ಅಲ್ಲೇ ಸಪ್ರೇಟ್ ಅವ್ರ ಮೀಟಿಂಗ್ ಮಾಡ್ತೀವಿ ಪಂಚಾಯತಿ
ಆಮೇಲೆ ಆಮ್
ಸರ್ ಸರ್ ಇವಾಗ ರೀ ರಾಯಬಾಗ ತಾಲೂಕು ರೇಷನ್ ಕಾರ್ಡ್ದು ಭಾಳಷ್ಟು ಸಸ್ಪೆಂಡ್ ಆಗಿದಾರೆ ಸರ್ ಭಾಳಷ್ಟು ಅಂದ್ರೆ.
ಮಾಡ್ತೀವಿ. ಅದು ತಹಶೀಲ್ದಾರ್ ಮಾತಾಡ್ತೀವಿ. ಸೊ ಮುನ್ಸಿಪಾಲ್ಟಿ ಸಪ್ರೇಟ್ ಮೀಟಿಂಗ್ ಮಾಡ್ತೀವಿ ಸಪ್ರೇಟ್.
ಆಮ್
ಸರ್, ಇವಾಗ ರೀ ನಿಡಗುಂದಿ ಟು ಮೊರಬ ಕೂಡು ರಸ್ತೆ ಐತ್ರಿ ಸರ, ಬಹಳಷ್ಟು ತೆಗ್ಗು ಭಾಳ ಬಿದ್ದಿದಾರೆ ಸರ್.
ಈಗ ಭಾಳಷ್ಟು ರಸ್ತೆಗಳನ್ನ ರಾಯಬಾಗದಲ್ಲಿ ತೊಗೊಂಡಿದ್ವಿ. ಹಿಂದೆ ಯಾವಾಗೂ ಕೂಡ ಇಷ್ಟು ತೊಗೊಳಿಕ್ಕಾಗಿಲ್ಲ. ಅದು ಮಳೆಗಾಲ ನಂತರ ಪ್ರಾರಂಭ ಮಾಡ್ತೀವಿ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ಗೆ ರಾಹುಲ್ ಜಾರಕಿಹೊಳಿ ಅವರು ಆಮೇಲೆ ಭೀಮಶಿ ಜಾರಕಿಹೊಳಿ ಹೆಸರು ಬರ್ತಾ ಇದೆ ಸರ್. ಅವ್ರೇನಾದ್ರು ಪಾರ್ಟಿಸಿಪೇಟ್?
ಇನ್ನು ಇನ್ನು ಇನ್ನೂ ಅದು ಇನ್ನೂ ಮೂರು ತಿಂಗಳು ಅಂತಾರಲ್ಲ, ಎಲ್ಲ ಕೂಡ ಚರ್ಚೆ ಮಾಡಬೇಕು.
ಹಾಂ ಸರ್.
ಚರ್ಚೆ ಮಾಡಿ ಡಿಸಿಷನ್ ತೊಗೊಳ್ತೀವಿ, ಇನ್ನೂ ಟೈಮ್ ಇದೆ.
ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಿ ಎಂ ಸಿದ್ರ ಸಿ ಎಂ ನೆಕ್ಸ್ಟ್ ಸತೀಶ್ ಜಾರಕಿಹೊಳಿ ಅಂತ ಹೇಳ್ತಾರೆ ಸರ್. ಹೆಂಗೆ ಲಾಟ್ರಿ ಸಿಕ್ಕರೆ ಹೆಂಗೆ ಆಗ್ತದೆ ಸರ್?
ಇಲ್ಲ, ನೋಡೋಣ ನೋಡೋಣ, ಇನ್ನೂ ಅದಕ್ಕೆ ಕಾಲ ಬರಬೇಕು, ಅವಕಾಶ ಬರಲಿ, ಬಂದಾಗ ನೋಡೋಣ.
Sir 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 thank you.